ವಿನಯ್ ಕುಮಾರ್ ಮದ್ರೂಪದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಜನ ಬಯಸಿದ್ದನ್ನ ಕೊಡೋನಲ್ಲ ಮುಖಂಡ. ಜನರಿಗೆ ಏನು ಬೇಕು ಅಂತ ಆಲೋಚನೆ ಮಾಡಿ ಅಂಥದನ್ನು ಯಾರು ಕೊಡ್ತಾರೋ ಅವನು ನಿಜವಾದಂಥ ಮುಖಂಡ ಆಗ್ತಾನೆ. ವಿನಯ್ ಕುಮಾರ್ ತನ್ನದೇ ಆದಂಥ ಆದರ್ಶಗಳನ್ನು ಇಟ್ಕೊಂಡು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಲಿ. ಅವರ ಯಶಸ್ಸನ್ನು ನಾವು ನೀವು ಕಾಣೋಣ ಅಂತ.
ಈ ರಾಜಕೀಯ ಅನ್ನೋದೇ ಹಾಗೆ, ಯಾವಾಗ ಏನು ತಿರುವು ಪಡೆದುಕೊಳ್ತೋ ಗೊತ್ತಾಗೋದೇ ಇಲ್ಲ. ಇನ್ನು ಕರ್ನಾಟಕದ ಹೃದಯ ಭಾಗ ಮಧ್ಯ ಕರ್ನಾಟಕ ದಾವಣಗೆರೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಚರ್ಚೆಯಾಗ್ತಿರೋ ಹೆಸರು, ಜಿಲ್ಲೆಯಾದ್ಯಂತ ಅತಿ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚು ಪ್ರಚಾರ ಹಾಗೂ ಅತಿ ಹೆಚ್ಚು ಜನರನ್ನು ತಲುಪಿದ ವ್ಯಕ್ತಿ ಅಂತಾನೆ ಹೇಳ್ಬೋದು. ಅದೇ ಬೇರೆ ಯಾರು ಅಲ್ಲ, ವಿನಯ್ ಕುಮಾರ್ ಜಿ ಬಿ. ಇನ್ಸೈಟ್ಸ್ ಅಕಾಡೆಮಿಯ ಸಂಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ವಿನಯ್ ಕುಮಾರ್ ಜಿ ಬಿ ಅವರು ಸದ್ಯ ದಾವಣಗೆರೆಯಲ್ಲಿ ಅತಿ ಹೆಚ್ಚು ಚರ್ಚೆಯಲ್ಲಿರ್ತಕ್ಕಂಥ ಹೆಸರು. ಇನ್ನು ಚರ್ಚೆ ಆಗಲಿಕ್ಕೂ ಒಂದು ಕಾರಣ ಇದೆ. ಅದೇನಪ್ಪ ಅಂದರೆ, ದಾವಣಗೆರೆಯಲ್ಲಿ ಐದು ಬಾರಿ ಬಿ ಜೆ ಪಿ ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಬೀಗಿದೆ. ಆದರೆ ಈ ಬಾರಿ I A S insights ಸಂಸ್ಥಾಪಕ ಅಧ್ಯಕ್ಷರಾದ ವಿನಯ್ ಕುಮಾರ್ ಜಿ ಬಿ ಅವರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ, ಅಂದರೆ ಆಕಾಂಕ್ಷಿಯಾಗಿ ಅತಿ ಹೆಚ್ಚು ಚರ್ಚೆಯಲ್ಲಿರ್ತಕ್ಕಂಥ ವ್ಯಕ್ತಿ. ಇನ್ನು ಪ್ರಬಲ ಆಕಾಂಕ್ಷಿ ಅಂತ ಕೂಡ ಹೇಳಲಾಗ್ತಾ ಇದೆ ಹಾಗೂ ರೇಸ್ನಲ್ಲಿ ಮಂಚೂಣಿಯಲ್ಲಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಈ ವಿನಯ್ ಕುಮಾರ್ ಜಿ ಬಿ ಯಾರಪ್ಪ ಅಂತ ನೋಡಿದರೆ ಒಂದು ಹೊಸ ಪುಟ ತೆರೆದುಕೊಳ್ಳುತ್ತೆ. ಹುಟ್ಟಿದ ಊರು ದಾವಣಗೆರೆ ಜಿಲ್ಲೆಯ ಕಕ್ಕರಗೊಳ್ಳ ಗ್ರಾಮ. ಆರಂಭದಲ್ಲಿ ಪಿ ಡಿ ಒ ಆಗಿ ಕಾರ್ಯನಿರ್ವಹಣೆ. ಆದರೆ ಸಮಾಜಕ್ಕಾಗಿ, ವಿಶೇಷವಾಗಿ ಕನ್ನಡಿಗರಿಗೆ ಏನಾದರೂ ಕೊಡುಗೆಯನ್ನು ನೀಡಬೇಕೆಂಬ ತುಡಿತ, ಅದೇ ಈ ಉತ್ಸಾಹಿ ಯುವಕನಿಗೆ I A S insights academy ಸ್ಥಾಪಿಸಲು ಪ್ರೇರಣೆ. ಮುಂದಿನದ್ದೆಲ್ಲ ಇತಿಹಾಸ. ಇಂದು ದೇಶಾದ್ಯಂತ I A S coaching ಸೆಂಟರ್ಗಳನ್ನು ತೆರೆದು ಯುವಕರಿಗೆ I A S ಮಾಡಿಸುವಲ್ಲಿ ಪ್ರಮುಖ ಪಾತ್ರ. ಇನ್ನು ಇವರ ಗರಡಿಯಲ್ಲಿ ಸುಮಾರು ಸಾವಿರದ ಇನ್ನೂರು I A S ಅಧಿಕಾರಿಗಳು ಆಗಿದ್ದಾರೆಂದರೆ ಅದೊಂದು ವಿಸ್ಮಯವೇ ಸರಿ. ಇಂತಹ ದೂರದೃಷ್ಟಿಯುಳ್ಳ ಯುವಕ ಇಂದು ದಾವಣಗೆರೆ ಜಿಲ್ಲೆಯಾದ್ಯಂತ ಅತಿ ಹೆಚ್ಚು ಚರ್ಚೆಯಲ್ಲಿರೋ ಹೆಸರು. ಇನ್ನು ಇಷ್ಟೆಲ್ಲ ಹೇಳೋದಕ್ಕೂ ಕಾರಣ ಇದೆ. ಶೈಕ್ಷಣಿಕ ವಲಯದಲ್ಲಿ ತಾನು ಶಿಕ್ಷಣ ಕೊಟ್ಟು ಯುವಕರನ್ನ I A S coaching ಕೊಡುತ್ತಿರುವುದೇನೋ ಸರಿ, ಆದರೆ ಬಡ ಮಕ್ಕಳು, ಹಿಂದುಳಿದವರು ಉನ್ನತ ಶಿಕ್ಷಣ ಪಡೆಯಬೇಕು, ಅವರು ಸಹ ಉನ್ನತ ಶಿಕ್ಷಣ ಪಡೆಯುವಂತಾಗಬೇಕು. ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ವಿದ್ಯಾಭ್ಯಾಸ ಸಿಗಬೇಕು ಹಾಗೂ ಹೈಟೆಕ್ ಸಿಟಿ ಸ್ಮಾರ್ಟ್ ನಗರಗಳಲ್ಲ, ಸ್ಮಾರ್ಟ್ ಹಳ್ಳಿಗಳಾಗಬೇಕು ಅನ್ನೋ ಸಾಮಾಜಿಕ ತುಡಿತವನ್ನು ಇಟ್ಟುಕೊಂಡು ದಾವಣಗೆರೆ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ನಿಂದ ಲೋಕಸಭಾ ಟಿಕೆಟ್ನ ಪ್ರಬಲ ಆಕಾಂಕ್ಷಿಯಾಗಿ ದಾವಣಗೆರೆಯಲ್ಲಿ ಇಂದು ಅತಿ ಹೆಚ್ಚು ಚರ್ಚೆಯಲ್ಲಿರುವ ಯುವಕ ಎಂದರೆ ತಪ್ಪಾಗಲಾರದು. ಇನ್ನು ರಾಜಕೀಯ ಏನೇ ಇರಲಿ, ತಾನು ಆಕಾಂಕ್ಷಿಯಾಗಿರುವ ಕ್ಷೇತ್ರದ ಜನರ ಕಷ್ಟಗಳನ್ನು, ಅವಶ್ಯಕತೆಗಳನ್ನು ಮೊದಲು ಅರಿತುಕೊಳ್ಳಬೇಕು ಎನ್ನುವ ಆಸಕ್ತಿಯಿಂದ ಸುಮಾರು ಏಳುನೂರು ಕಿಲೋಮೀಟರ್ ಜಿಲ್ಲೆಯಾದ್ಯಂತ ಪಾದಯಾತ್ರೆ ಮಾಡಿ ಮನೆ ಮಾತಾಗಿರುವ ವ್ಯಕ್ತಿಯೇ ವಿನಯ್ ಕುಮಾರ್ ಜಿ ಬಿ. ಇನ್ನು ತಾನು ಈ ಕ್ಷೇತ್ರದಲ್ಲಿ ಟಿಕೆಟ್ ಸಿಕ್ಕು ಗೆದ್ದರೆ ವರ್ಷಗಟ್ಟಲೆ ಇಲ್ಲಿನ ಎಂ ಪಿಯನ್ನು ನೋಡದ ಜನರಿಗೆ ಒಬ್ಬ ಎಂ ಪಿ ಎಂದರೆ ಸಾಮಾನ್ಯ ಜನರಿಗೂ ಸಿಗಬಹುದು ಎನ್ನುವುದನ್ನು ತೋರಿಸುತ್ತೇನೆ ಎನ್ನುತ್ತಾರೆ ವಿನಯ್ ಕುಮಾರ್. ಇನ್ನು ದಾವಣಗೆರೆ ಜಿಲ್ಲೆಯ ಜನತೆಯ ಆಶಯವೆಂದರೆ ಹಳೆಯವರನ್ನ ಟಿಕೆಟ್ ಕೊಟ್ಟು ಸೋಲುವುದರಿಂದ ಹೊಸ ಮುಖ ಯುವ ನಾಯಕ, ಜಿಲ್ಲೆಯಲ್ಲಿ ಸಾಕಷ್ಟು ಹೆಸರು ಮಾಡಿರುವ ವಿನಯ್ ಕುಮಾರ್ ಅವರನ್ನು ಟಿಕೆಟ್ ಕೊಟ್ಟರೆ ಗೆಲುವು ಶತಸಿದ್ಧ ಎನ್ನುತ್ತಾರೆ. ಇನ್ನು ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಇತಿಹಾಸ ನೋಡಿದರೆ ಕಳೆದ ಐದು ಬಾರಿಯೂ ಬಿಜೆಪಿಯ ಅಭ್ಯರ್ಥಿಯೇ ಗೆಲುವು ಸಾಧಿಸಿರುವಂಥದ್ದು. ಲೋಕಸಭೆಯಲ್ಲಿ ದಾವಣಗೆರೆ ಕ್ಷೇತ್ರದಿಂದ ಕಾಂಗ್ರೆಸ್ ಇನ್ನೂ ಖಾತೆಯೇ ತೆರೆದಿಲ್ಲ. ಇದರ ಇನ್ನೊಂದು ಮಗ್ಗುಲು ನೋಡಿದರೆ ಸದ್ಯ ಶಾಮನೂರು ಮನೆತನದ ಸೊಸೆ ಎಸ್ ಎಸ್ ಮಲ್ಲಿಕಾರ್ಜುನ್ ರವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಕೊಡಿಸಲು ಶಾಮನೂರು ಶಿವಶಂಕರಪ್ಪ ಹಾಗೂ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಕಸರತ್ತು ನಡೆಸಿದ್ದು, ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದು, ತೆರೆಮರೆಯಲ್ಲೂ ಸಾಕಷ್ಟು ಲಾಬಿ ನಡೆಸುತ್ತಿದ್ದಾರೆಂದು ಕೇಳಿಬಂದಿದೆ. ಇನ್ನು ಕ್ಷೇತ್ರದ ಜನರು ಜಿಲ್ಲೆಯ ರಾಜಕೀಯವೆಲ್ಲ ಒಂದೇ ಮನೆತನಕ್ಕೆ ಸೀಮಿತವಾಗದೆ ಹೊಸ ಪ್ರತಿಭೆಗಳನ್ನು, ಯುವಕರನ್ನು ಬೆಳೆಯಲು ಬಿಡಬೇಕು ಎನ್ನುತ್ತಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ವಿನಯ್ ಕುಮಾರ್ ಜಿಬಿ ಅವರಿಗೆ ಬೆಂಬಲದ ಮಹಾಪೂರವೇ ಹರಿದು ಬಂದಿದ್ದು, ವಿನಯ್ ಕುಮಾರ್ ಜಿಬಿ ಅವರಿಗೆ ಟಿಕೆಟ್ ಸಿಕ್ಕರೆ ಈ ಬಾರಿ ಬಿಜೆಪಿಯ ಹಲವು ಕಾರ್ಯಕರ್ತರು, ಮುಖಂಡರು ಬೆಂಬಲಿಸುವುದಕ್ಕೆ ಸಿದ್ಧವಾಗಿದ್ದಾರೆ ಎನ್ನಲಾಗ್ತಿದೆ. ಒಟ್ಟಾರೆ ಅದೇನೇ ಇರಲಿ, ಬೆಣ್ಣೆನಗರಿ ದಾವಣಗೆರೆ ಬದಲಾವಣೆಯ ಮಗ್ಗಲು ಬದಲಿಸಲು ಸಜ್ಜಾಗಿ ನಿಂತಿದೆ. ಕಾಂಗ್ರೆಸ್ನಿಂದ ವಿನಯ್ ಕುಮಾರ್ ಜಿಬಿಗೆ ಟಿಕೆಟ್ ಸಿಕ್ಕರೆ ಒಂದು ಲೋಕಸಭಾ ಕ್ಷೇತ್ರ ಸದಸ್ಯ ಸ್ಥಾನ ಕಾಂಗ್ರೆಸ್ಗೆ ಸಲೀಸಾಗಿ ಒಲಿಯುತ್ತದೆ ಎನ್ನುವುದು ರಾಜಕೀಯ ವಿಶ್ಲೇಷಕರ ಮಾತು. ಹಾಗೆಯೇ ಬದಲಾವಣೆ ಜಗದ ನಿಯಮ. ಈ ಬದಲಾವಣೆಯ ಗಾಳಿಗೆ ಕಾಂಗ್ರೆಸ್ ಹೇಗೆ ಪ್ರತಿಕ್ರಿಯಿಸುತ್ತೋ ಕಾದು ನೋಡಬೇಕಾಗಿದೆ. ಸದಾ ನಿಮ್ಮೊಂದಿಗೆ the right news Kannada.